Hi friends, welcome back to Davangere tutorial for English. In today's class we are going to solve some of the questions from HK Reasons English paper 2017. These are the questions from paper 2. ನೋಡಿ, ಪೇಪರ್ 2 ಇಂದ ತೆಗೆದುಕೊಂಡಂಥ ಕೆಲವು ಕ್ವಶನ್ಸ್ಗಳನ್ನು ನಾನು ಸಾಲ್ವ್ ಮಾಡ್ತಾ ಹೋಗ್ತೀನಿ. ಕೊನೆಯವರೆಗೂ ವಿಡಿಯೋನ ನೋಡಿ. ಹಾಗೆ ನಮ್ಮ ವಾಟ್ಸಾಪ್ ಗ್ರೂಪ್ಗಳನ್ನು ಹಾಗೆ ನಮ್ಮ ಟೆಲಿಗ್ರಾಮ್ ಗ್ರೂಪ್ಗಳನ್ನು ಜಾಯ್ನ್ ಆಗಬೇಕು ಅಂತಂದರೆ ನಾನು ಈ ವಿಡಿಯೋ ಟೈಟಲ್ ಕೆಳಗಡೆ ಹಾಗೆ ಕಾಮೆಂಟ್ ಬಾಕ್ಸಲ್ಲಿ ಕೊಟ್ಟಿದ್ದೇನೆ. ಈ ಮೂಲಕ ಇದರ ನೋಟ್ಸನ್ನು ಕೂಡ ನಾನು ಟೆಲಿಗ್ರಾಮ್ ಆ್ಯಪಲ್ಲಿ ಈಗ ಹಾಕಲಿದ್ದೇನೆ. ತಾವು ಇಚ್ಛೆ ಉಳ್ಳವರು ಅಲ್ಲಿ ಜಾಯ್ನ್ ಆಗಿ Raman tutorial Telegram ಗ್ರೂಪನ್ನು ತಾವು ಸರ್ಚ್ ಮಾಡ್ಬೋದು, ಇಲ್ಲ ಕಾಮೆಂಟ್ ಬಾಕ್ಸಲ್ಲಿ ನೋಡ್ಬೋದು. ಈಗ ಫಸ್ಟ್ ಕ್ವಶನ್ ತಗೊಳ್ತಾ ಇದ್ದೀನಿ. He and I believe in doing our work sincerely. The underlined word is ಅಂತ ಇಲ್ಲಿ ಬರ್ತಾ ಇದೆ. ಇಲ್ಲಿ ಅಂಡರ್ಲೈನ್ಡ್ ವರ್ಡ್ ಯಾವುದಿದೆ? ಅವರ್ ಇದೆ. Here hour straight away ಹೇಳ್ಬೋದು, it's A pronoun. ಇದೊಂದು ಪ್ರೊನೌನ್ ಇದೆ. It's at a difficult question. ಇದು ಯಾವುದರ ಮೇಲಿದೆ? ಪಾರ್ಟ್ಸ್ ಆಫ್ ಸ್ಪೀಚ್ ಮೇಲಿರುವಂಥ ಒಂದು question. Second one, she stood firmly on her views. ಇಲ್ಲಿ ಕೂಡ ಒಂದು ಅಂಡರ್ಲೈನ್ ಮಾಡಿದ್ದಾರೆ ಫರ್ಮ್ಲಿ ಅಂತ. ಅಂಡರ್ಲೈನ್ ವರ್ಡ್ ಏನಿದೆ ಅಂದರೆ it's an adverb ಇದೆ, ರೈಟ್? ಇದು ಕೂಡ ಪಾರ್ಟ್ಸ್ ಆಫ್ ಸ್ಪೀಚ್ ಬಂದಿರೋವಂಥ ಒಂದು ಕ್ವಶನ್, ಈಸಿ ಕ್ವಶನ್. ಎಲ್ಲ ಕಾನ್ಸೆಪ್ಟ್ಗಳು ಇಷ್ಟೇ ಈಸಿಯಾಗಿರೋದಿಲ್ಲ, ಅದನ್ನು ತಾವು ಗಮನಿಸಬೇಕು. ಹಾಗೆಯೇ ನಾನು ನಿಮಗೊಂದು ಕಿವಿ ಮಾತು ಹೇಳ್ತೀನಿ ಸ್ನೇಹಿತರೆ, ಭಾಳಷ್ಟು ಜನ 5ರಿಂದ 6 ನಿಮಿಷ ನೋಡೋದ್ರ ಮೂಲಕ ಕೊನೆಗೆ ವೀಡಿಯೋದಲ್ಲಿ ಸ್ಕಿಪ್ ಆಗ್ತಾಯಿದ್ರಿ. ಈ ರೀತಿ ಮಾಡೋದ್ರ ಮೂಲಕ ತಾವು ತಯಾರಿ ಮಾಡೋಕ್ಕೆ ಸಾಧ್ಯ ಇದೆ ಇಲ್ಲೇ ಇಲ್ಲ. ಕೊನೆಯವರೆಗೂ ವೀಡಿಯೋನ ನೋಡಿ ನಾನು ಹೇಳುವಂಥ ಟಿಪ್ಸನ್ನು ಫಾಲೋ ಮಾಡೋದು ವೆರಿ ವೆರಿ ಇಂಪಾರ್ಟೆಂಟ್. ನಾನು ಕೇವಲ 2,000ರಿಂದ 3,000 ಜನ ನೋಡ್ತಾ ಇದ್ದಾರೆ, ಅವರಿಗೋಸ್ಕರನೇ ಮಾಡ್ತಾಯಿದ್ದೀನಿ ಅಂದಮೇಲೆ ನೀವು ಕೊನೆವರೆಗೂ ವೀಡಿಯೋನ ನೋಡೋದು ವೆರಿ ಇಂಪಾರ್ಟೆಂಟ್. ಹಾಗೆ ಮಾತ್ರ ನಾನು ಹೆಚ್ಚು ವೀಡಿಯೋಗಳನ್ನು ತರ್ತೀನಿ. Hurrah, we won the match. This is, ಇಲ್ಲಿ ಹುರ್ರಾ ಅನ್ನೋ ವರ್ಡ್ ಇದೆಯಲ್ಲ, ಯಾವುದು ಫಿಗರ್ ಆಫ್ ಸ್ಪೀಚಲ್ಲಿ ಯಾವುದಿದೆ ಅಂತ ನಿಮ್ಗೆ ಗೊತ್ತಿದೆ. It's an interjection. ಇದೊಂದು ಇಂಟರ್ಜೆಕ್ಷನ್ ಇದೆ. ಹುರ್ರಾ, ಬ್ರೇವೋ, ವಾವ್, ಹೋ, ಅಲಾಸ್, ಈ ವರ್ಡ್ಸ್ ಎಲ್ಲ ಇಂಟರ್ಜೆಕ್ಷನ್ಸಲ್ಲಿ ಬರುತ್ತೆ. ಹಾಗೆಯೇ ಹಾನೆಸ್ಟಿ ಡ್ಯಾಶ್ ರಿವಾರ್ಡ್ಸ್ ಅಂತ ಇದೆ. Honesty is a uncountable noun. Uncountable noun always takes singular verb. Singular ವರ್ಬನ್ನು ತಗೊಳ್ಳುತ್ತೆ. ಹಾಗಾದರೆ ಇಲ್ಲಿ ಸಿಂಗ್ಯುಲರ್ ವರ್ಬ್ ಯಾವುದು ಅಂತಂದರೆ fetches is a singular verb. So that is the answer. Honesty fetches rewards ಅಂತ. ಹಾಗೆಯೇ she has no house of her own, she dash with her aunt. ಸರಿಯಾದ ವರ್ಬನ್ನು ನೀವು ಯೂಸ್ ಮಾಡಬೇಕು. ನೋಡಿ, ಇಲ್ಲಿ ಒಂದು ಕ್ಲೂ ಗೊತ್ತಾಗ್ತದೆ, ಹ್ಯಾಸ್ ಪ್ರೆಸೆಂಟ್ ಟೆನ್ಸ್ ಫಾರ್ಮಲ್ಲಿದೆ. ನೆಕ್ಸ್ಟ್ ಸೆಂಟೆನ್ಸ್ ಕೂಡ ಪ್ರೆಸೆಂಟ್ ಟೆನ್ಸಲ್ಲೇ ಇರಬೇಕು, ಒಂದು ಸೀಕ್ವೆನ್ಸ್ ಫಾಲೋ ಆಗುತ್ತೆ.
ಸರ್, ಇದ್ರ ಬಗ್ಗೆ ಡೀಟೇಲಾಗಿ ನಾನು ನಿಮಗೆ ಎಲ್ಲ ಹೇಳಿದ್ದೇನೆ. ನಾನು ಇವತ್ತಿಂದ ವೀಡಿಯೋನ ಸೀರಿಯಸ್ಸಾಗಿ ತೊಗೊಳ್ತೀನಿ. ದಿನದಲ್ಲಿ ಸಂಜೆ ನಾನು ಪ್ರತಿ ಸಂಜೆ ನೋಡಿರಿ ಟೈಮ್ ಟೇಬಲನ್ನು ಕೊಡ್ತಾಯಿದ್ದೀನಿ. ಸಂಜೆ 6:30ರಿಂದ 7ರ ನಡುವೆ ನಾನು ಇಂಗ್ಲೀಷ್ ಒಂದು ಗ್ರಾಮರ್ ವೀಡಿಯೋವನ್ನು ಅಪ್ಲೋಡ್ ಮಾಡ್ತೇನೆ. ಹಾಗೆ ರಾತ್ರಿ 10ರಿಂದ 10:30ರ ಮಧ್ಯದಲ್ಲಿ ನಾನು ಮತ್ತೊಂದು ಡಿಸ್ಕ್ರಿಪ್ಟಿವ್ ಪೇಪರ್ಗೆ ಸಂಬಂಧಪಟ್ಟಂಥ ವಿಡಿಯೋವನ್ನು ನಾನು ಅಪ್ಲೋಡ್ ಮಾಡ್ತೇನೆ. 10ರಿಂದ 10:30 ನಡುವೆ, ಹಾಗೆ 6:30ರಿಂದ 7:30ರ ನಡುವೆ ಸಂಜೆ ಈವ್ನಿಂಗ್ ಟೈಮಲ್ಲಿ ಒಂದು ಗ್ರಾಮರ್ ಹಾಗೆ ಒಂದು ಡಿಸ್ಕ್ರಿಪ್ಟಿವ್ ಪೇಪರ್ನ ನೀಡಲಿದ್ದೇನೆ. ಓಕೆ ಗೈಸ್, ಅದರ ನೋಟ್ಸನ್ನು ನಾನು ಟೆಲಿಗ್ರಾಮ್ ಆ್ಯಪಲ್ಲಿ ಮಾತ್ರ ಶೇರ್ ಮಾಡ್ತಾಯಿದ್ದೀನಿ. ಈ ಮೂಲಕ ಎಲ್ಲರಿಗೂ ಕೂಡ ಲಭ್ಯ ಮಾಡ್ತಾಯಿದ್ದೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಟೆಲಿಗ್ರಾಮ್ ಆ್ಯಪನ್ನು Raman tutorial for GK ಅಂತ ಸರ್ಚ್ ಮಾಡಿದರೂ ಸಿಗುತ್ತೆ, ಇಲ್ಲ ಲಿಂಕನ್ನು ಕಾಪಿ ಮಾಡಿ ಪೇಸ್ಟ್ ಮಾಡಿದರೂ ಸಿಗುತ್ತೆ. I can't go out, it dash now. I can't go out, ನನ್ನ ಕೈಯಿಂದ ಹೋಗೋಕ್ಕಾಗ್ತಾ ಇಲ್ಲ. ಇದು ಕೂಡ ಪ್ರೆಸೆಂಟ್ ಟೆನ್ಸ್ ಫಾರ್ಮಲ್ಲಿದೆ. ನಾನು ಹೋಗಲ್ಲ, ಯಾಕಂತಂದರೆ it is raining, ಅದು ಮಳೆ ಬರ್ತಾ ಇದೆ, ಹಾಗಾಗಿ I can't go out ಅಂತ. ಇಲ್ಲಿ ಸರಿಯಾದ ವರ್ಬ್ ಫಾರ್ಮನ್ನು, ಟೆನ್ಸ್ ಫಾರ್ಮನ್ನು ಚೂಸ್ ಮಾಡಬೇಕು, ಸಿಚುವೇಶನನ್ನು ಅಕಾರ್ಡಿಂಗ್ ಟು the situation. ಇದನ್ನು ಸಬ್ಜೆಕ್ಟ್ ವರ್ಬ್ ಅಗ್ರಿಮೆಂಟ್ ಅನ್ನೋಕ್ಕಿಂತ ಟೆನ್ಸ್ ಫಾರ್ಮನ್ನು ಸರಿಯಾಗಿ ಗುರುತಿಸಬೇಕು. ಹಾಗೆಯೇ ಟೆನ್ಸ್ ಮೇಲೆ ಸುಮಾರು ಎಷ್ಟು ಕ್ವಶನ್ಸ್ ಆಯಿತು? ಈಗಲೇ 2 ಕ್ವಶನ್ಸ್ ಆಯಿತು. ಪಾರ್ಟ್ಸ್ ಆಫ್ ಸ್ಪೀಚ್ ಮೇಲೆ 3 ಕ್ವಶನ್ಸ್ ಆಯಿತು. ಹಾಗೆಯೇ I dash a lot of calls today, to state it in the present perfect tense. Present perfect ಟೆನ್ಸಲ್ಲಿ ಇದನ್ನು ಸ್ಟೇಟ್ ಮಾಡಬೇಕಾದ್ರೆ ಯಾವುದು ಅಂತ ಹೇಳ್ತಾನೆ. ನೋಡಿ, ಐ ಇದೆ, I takes have plus had. ನೋಡಿ, I have had a lot of calls today, ಇದು ಕೂಡ ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ನ ಒಂದು ರೂಪ. ಹ್ಯಾವ್ ಆದಂದರೆ ಹ್ಯಾಡ್ ಬಳಸ್ತಾರೆ. ಸರ್, ಇದು ಡಬ್ಬಲ್ have had ಹೇಗೆ ಅಂತ some of you might know, ನಿಮಗೆ ಕೆಲವರಿಗೆ ಗೊತ್ತಿರ್ಬೋದು. Have had, I have had my lunch just now, ಹೀಗೂ ಕೂಡ ಹೇಳ್ತಾರೆ. ಪ್ರೆಸೆಂಟ್ ಪರ್ಫೆಕ್ಟ್ ಅಂದರೆ have had ಬರುತ್ತೆ, ಅದನ್ನು ಕೂಡ ಗಮನಿಸಬೇಕು. ಹಾಗೆಯೇ I dash a book on English grammar. The present perfect tense ಇಲ್ಲೇನಿದೆ? Have plus written. I have written a book on English grammar. This is the right answer ಅಲ್ವಾ? ಹಾಗೆಯೇ the screening of the film dash at 7 PM yesterday ಅಂತ ಇದೆ. The screening of the film dash at 7 PM yesterday. ಇಲ್ಲಿ ಎಸ್ಟರ್ಡೇ ಅನ್ನುವಂಥದ್ದು ಒಂದು ಏನಿದೆ ಇಲ್ಲಿ ಅಡ್ವರ್ಬ್ ಆಫ್ ಟೈಮ್ ಏನಿದೆ ಇದು ಪಾಸ್ಟ್ ಟೆನ್ಸ್ ಇಂಡಿಕೇಟ್ ಮಾಡ್ತಾ ಇದೆ. ಸೊ ಪಾಸ್ಟ್ ಟೆನ್ಸ್ ವರ್ಬ್ ಯಾವುದೇ? Started. The screening of the film started at 7 PM yesterday. That is the right answer. ನೋಡಿ, ಇನ್ನೊಂದು ಚಾನಲ್ ಬಿಡಬೇಕು, ಔಟ್ ಆಫ್ 50ಗೆ ಸೆಕೆಂಡ್ ಪೇಪರಲ್ಲಿ ನೀವು at least you have to score 45 near ಅಥವಾ 40 to 45 ತೆಗಿಬೇಕು ಸ್ನೇಹಿತರೆ. ಇದು ಸ್ಕೋರಿಂಗ್ ಪೇಪರ್ ಇದೆ ನೋಡಿ. ಎರಡು ರೀತಿ ಇರುತ್ತೆ. 1 to 50th question 1 hour time ಇರ್ತದೆ ನಿಮಗೆ. ಇದು ಆಬ್ಜೆಕ್ಟಿವ್ ಟೈಪ್ ಇರುತ್ತೆ. ಹಾಗೆ 51 ಕ್ವಶನ್ನಿಂದ ಸರಿಸುಮಾರು 92 ಅಥವಾ 90 ಮಟ್ಟ ಏನು ಕ್ವಶನ್ಸ್ ಇರುತ್ತೆ, ಇದು 100 ಮಾರ್ಕ್ಸ್ಗೆ ಇರುತ್ತೆ ಈ ಕ್ವಶನ್ಸು. ಇದಕ್ಕೆ 2 ಅವರ್ಸ್ ಇರುತ್ತೆ. ಮೊದಲೇ 30 ಮಿನಿಟ್ಸಲ್ಲಿ ನೀವು 30 ಮಿನಿಟ್ಸಲ್ಲಿ ಈ ಪೇಪರ್ನ ಸಾಲ್ವ್ ಮಾಡಿಬಿಡ್ಬೇಕು. ಯಾವುದನ್ನ 1 to 50 ಮಾರ್ಕ್ಸನ್ನು. ಇನ್ನು 30 ಮಾರ್ಕ್ಸಿಗೆ ನೀವೇ ಇನ್ನು 30 ಮಿನಿಟ್ಸಲ್ಲಿ ನೀವು ಈ ಕ್ವಶನ್ ಪೇಪರ್ನ ಅದರಲ್ಲಿರುವಂಥ ಆನ್ಸರ್ನ ನೀವು ಆ ಕ್ವಶನ್ ಪೇಪರ್ನಲ್ಲಿ ಕೊನೆಯ ಪೇಜಲ್ಲಿ ಇರುತ್ತಲ್ಲ ಜಾಗದಲ್ಲಿ ಬರೆದು ಪ್ರಾಕ್ಟೀಸ್ ಮಾಡಿ ಇಟ್ಕೊಂಡಿರಬೇಕು. ನಿಮಗೆ ಟೈಮ್ ಸೇವ್ ಆಗುತ್ತೆ. ಯಾಕಂದರೆ 100 ಮಾರ್ಕ್ಸಿಗೆ ಅಷ್ಟು ಸುಲಭ ಟೈಮಲ್ಲಿ ಬಡಿಸೋದಕ್ಕೆ ಆಗಲ್ಲ. ಇದು ನಾನು ಕ್ಲೂ ಕೊಡ್ತಾ ಇದ್ದೀನಿ, ಗೊತ್ತಾಯ್ತಲ್ಲ? 1 to 50 ಕ್ವಶನ್ಸನ್ನು 30 ಮಿನಿಟ್ಸಲ್ಲಿ ಮುಗಿಸಿ 30 to 35 ಮಿನಿಟ್ಸಲ್ಲಿ ಇನ್ನು ಉಳಿದ ಟೈಮನ್ನು ನೀವೇನು ಮಾಡಿ ಪೇಪರ್ನ ಕೊನೆ ಕ್ವಶನ್ ಪೇಪರ್ನ ಕೊನೆಗೆ ನಿಮ್ಮ ಆನ್ಸರ್ಗಳನ್ನೆಲ್ಲ ಬರೆದು ರೆಡಿ ಮಾಡಿ ಇಟ್ಕೊಂಡಿರಬೇಕು. ಆಗ ಮಾತ್ರ ನಾವು ಮಾಡ್ಬೋದು. While I dash in the fields I found a purse. While ನೋಡಿ ಇಲ್ಲಿ ಏನಿದೆ ಅಂತಂದರೆ ಇಲ್ಲಿ ಫೌಂಡ್ ಒಂದು ಇಂಡಿಕೇಟ್ ಇದೆ, this sentence is in past tense ಅಂತ. ವೈಲ್ ತೋರಿಸ್ಕೊಡುತ್ತೆ ಅಂತಂದರೆ the action was in progress ಅಂತ. ಹಾಗಾಗಿ ಇಲ್ಲಿ ಸಿಂಪಲ್ ಪಾಸ್ಟ್ ಇದೆ, ಇಲ್ಲಿ ಪಾಸ್ಟ್ ಕಂಟಿನ್ಯೂಸ್ ಇರಬೇಕು. ಇಲ್ಲಿ ಪಾಸ್ಟ್ ಕಂಟಿನ್ಯೂಸ್ ಇರೋದು ಯಾವುದಿದೆ? Was walking. While I was walking in the fields I found a purse. ಇದನ್ನು ಸೀಕ್ವೆನ್ಸ್ ಆಫ್ ಟೆನ್ಸ್ ಅಂತಾರೆ. ನೋಡಿ, ಯಾವಾಗಲೂ ಇಂಡಿವಿಜುವಲ್ ಆಗಿ ಈ ಪಾಸ್ಟ್ ಕಂಟಿನ್ಯೂಸ್ ಇಂಡಿವಿಜುವಲ್ ಆಗಿ ಬರೋಲ್ಲ ಮೋಸ್ಟ್ ಆಫ್ the time. ಅದು ಸಿಂಪಲ್ ಪಾಸ್ಟ್ ಜೊತೆಗೆ ಹೋಗುತ್ತೆ. ಇಲ್ಲಿ ನೋಡಿ ಸಿಂಪಲ್ ಪಾಸ್ಟ್ ಇದೆ, ಇದು ಪಾಸ್ಟ್ ಕಂಟಿನ್ಯೂಸ್ ಇದೆ. Past continuous plus simple past tense ಹೀಗೆ ಕಾಂಬಿನೇಷನಲ್ಲಿ ಬರುತ್ತೆ. Malini was 25, she dash a novel by then. ನೋಡಿ ಇಲ್ಲಿ ಇದು ಕೂಡ ಪಾಸ್ಟ್ ಟೆನ್ಸಲ್ಲಿದೆ, ವಾಸ್ ಇಂಡಿಕೇಟರ್ ಇದೆ. ಹಾಗಾಗಿ she had published a novel by then, ಇದು ಸರಿಯಾದ ಉತ್ತರ. ಪಾಸ್ಟ್ ಪರ್ಫೆಕ್ಟನ್ನು ಇಂಡಿಕೇಟ್ ಮಾಡುತ್ತೆ. ಸರ್ ಸೀಕ್ವೆನ್ಸ್ ಬಗ್ಗೆ ಹೇಳಿ, ಟೆನ್ಸ್ ಬಗ್ಗೆ ಅಂತಂದ್ರೆ ನಾನು ಖಂಡಿತ ಹೇಳ್ತೀನಿ ಸ್ನೇಹಿತರೆ. Please have patience. One goal ನಾನು ವಿಡಿಯೋ ಮಾಡಿದ ತಕ್ಷಣ ತಾವು ಎಲ್ಲ ವೀಡಿಯೋನ ಮುಗಿಬಿದ್ದು ನೋಡೋದಿಲ್ಲ ಅಂತ ನನಗೆ ಅರಿವಿದೆ. ಹಾಗಾಗಿ ಒನ್ ಬೈ ಒನ್ ತರ್ತಾ ಇದ್ದೀನಿ. If you read this book you dash many useful tips. ಇಲ್ಲಿ ನೋಡು, if you read this book, ಈ ಪುಸ್ತಕ ನೀವು ಓದಿದರೆ you dash many of useful tips ಅಂತ ಇದೆ. ಇಲ್ಲಿ if case ಇದೆ, ಹಾಗೆಯೇ ಇದು ಇಂಡಿಕೇಟ್ ಮಾಡ್ತದೆ ಸೆಂಟೆನ್ಸ್ ರಿಕ್ವೈರ್ಸ್ ಸಿಂಪಲ್ ಫ್ಯೂಚರ್ ಅಂತ. ಇಲ್ಲಿ ಸಿಂಪಲ್ ಫ್ಯೂಚರ್ ಇದೆ, will get. If you read this book you will get many useful tips. If and but case ಇದ್ದಂಗೆ ಇದು. I dash 20 on my next birthday. ಇಲ್ಲಿ ನೋಡಿ, ನೆಕ್ಸ್ಟ್ ಬರ್ತ್ಡೇ ಅಂತಂದರೆ ಇದು it is indicating future tense. ಅದರಿಂದ I will be Will be on 20 on my next birthday. That is the right answer. We dash pay income tax without fail. ಇಲ್ಲಿ ನೋಡಿ, income tax without fail, without fail ಅನ್ನೋ ಇಂಡಿಕೇಟ್ ಮಾಡ್ತಾ ಇದೆ ನಾವು ಒಂದು ಕೆಲಸ ಮಾಡಲೇಬೇಕು ಅಂತ. ಇಲ್ಲಿ ಆಬ್ಲಿಗೇಷನ್ ಇರುವಂಥ ಒಂದೇ ಒಂದು ವರ್ಡ್ ಯಾವುದು? ಮಸ್ಟ್. ಮಾಡಲ್ ವರ್ಬ್ಸ್ ಕಡೆಯೂ ಕೂಡ ಗಮನ ಕೊಡಬೇಕು. ಈಗ ನೋಡಿ, ಹೆಚ್ಚು ಕಮ್ಮಿ ನಾವು ಫಿಫ್ತ್ ಕ್ವಶನಿಂದ, ಫೋರ್ತ್ ಕ್ವಶನಿಂದ 14 ಕ್ವಶನ್ ಮೇಲೆ ಮಾಡಲ್ ಆಕ್ಸಿಲರಿ ಮೇಲೆ, ಟೆನ್ಸ್ ಮೇಲೆ ಕ್ವಶನ್ಸ್ ಕೇಳ್ತಾನೆ. ಆಲ್ಮೋಸ್ಟ್ 10 ಮಾರ್ಕ್ಸ್ ಟೆನ್ಸ್ ಮೇಲೆ ಇರುತ್ತೆ. So that's very going to be very important. His wife is dash European, not dash Indian ಅಂತ ಇದೆ. ಆರ್ಟಿಕಲ್ಸ್ ಮೇಲೆ ನೋಡೋಣ, ಒಂದು 3 ಮಾರ್ಕ್ಸ್ ಆರ್ಟಿಕಲ್ಸ್ ಮೇಲೆ ಇರುತ್ತೆ. ನೋಡಿ, his wife is a European and not an Indian. Sir, ಇದು ಆ ಯುರೋಪಿಯನ್ ಯಾಕೆ ಅಂತ ಭಾಳಷ್ಟು ಜನ ಗೊತ್ತಿದೆ. European starts like this, European ಹೀಗಿರುತ್ತೆ. ಹಾಗೆ you sound ಏನಿದೆ, ಇದು ಕಾನ್ಸೋನೆಂಟ್ ಸೌಂಡ್ ಇದೆ. ಸೊ ಲೆಟರ್ಸ್ ಏನಿದೆ, ಲೆಟರ್ ಮಾತ್ರ ಓವೆಲ್ ಇದೆ, ಆದರೆ ಸೌಂಡ್ ಏನಿದೆ ಕಾನ್ಸೋನೆಂಟ್ ಸೌಂಡ್ ಇದೆ. That's why we have to add ಆನ ಆ್ಯಡ್ ಮಾಡಬೇಕು, ಆ ಪ್ಲಸ್ ಯಾನ್. ಹಾಗೆಯೇ he is dash MA from Oxford, ಇಲ್ಲಿ ಕೂಡ ಯಾನ್ ಬರ್ಬೇಕು. ಕಾರಣ ಅಂತಂದರೆ MA, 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 ಹಾಗೆಯೇ HMT, ಹೀಗೆ ಅಬ್ರಿವೇಷನ್ಸ್ ಏನಿದೆ, ಕೆಲವು ಅಬ್ರಿವೇಷನ್ಸಲ್ಲಿ ಹೆಚ್, ಎಮ್, ಹಾಗೆಯೇ ಎನ್, ಈ ಕೆಲವೊಂದು ವರ್ಡ್ಗಳಿದೆ. ಆ ವರ್ಡ್ಗಳು ಅಬ್ರಿವೇಷನ್ಸಲ್ಲಿ ಬರೆದಾಗ ಅವು ಓವೆಲ್ ಸೌಂಡ್ ಥರ ಆಗುತ್ತೆ. ಹಾಗಾಗಿ ನಾವು ಅಲ್ಲಿ ಇದನ್ನು ಯೂಸ್ ಮಾಡಬೇಕು. ಇದು ಆರ್ಟಿಕಲ್ಸ್ ಹೇಳಬೇಕಾದ್ರೆ ಮತ್ತೊಂದು ಟೈಮ್ ಹೇಳ್ತಾನೆ ಹೋಗ್ತೇನೆ. Ivanhoe is a dash interesting novel. Interesting ಅಂತ ಇದೆ, ಇಲ್ಲಿ ಸರಿಯಾದದ್ದು ಯಾವುದಂದ್ರೆ ಆ್ಯನ್ ಇಂಟ್ರೆಸ್ಟಿಂಗ್. ಓವೆಲ್, ಇಲ್ಲಿ ಅಡ್ಜೆಕ್ಟಿವ್ ಏನಿದೆ ಓವೆಲ್ ಸೌಂಡಿಂದ ಬಿಗಿನ್ ಆಗ್ತಾ ಇದೆ. So an, you have to add an. ನೋಡಿ, ಆರ್ಟಿಕಲ್ಸ್ ಮೇಲೆ ಎಷ್ಟಾಯಿತು? 3 ಕ್ವಶನ್ಸ್ ಆಯಿತು. ಈಗ ಪ್ರಿಪೊಸಿಷನ್ಸ್ ಮೇಲೆ ಕ್ವಶನ್ಸ್ ಎಷ್ಟು ನೋಡೋಣ. The concert starts dash 3 dash the afternoon ಅಂತ ಇದೆ. The concert starts at 3 in the afternoon, right ಇದೆ. At 3 in the afternoon, ಇದಕ್ಕೆ option number this is the right answer. ನೋಡಿ, ಒಂದು ಎಕ್ಸಾಕ್ಟ್ ಟೈಮ್ ಇದ್ದಾಗ ನಾವು ಅಟ್ಟನ್ನು ಬಳಸ್ತೀವಿ. Exact time at 3 o'clock, at 4 o'clock, at 6 o'clock ಅಂತ. ಹಾಗೆಯೇ in the afternoon, in the morning, in the evening ಬಳಸ್ತೀವಿ. ಅಟ್, ಆನ್, ಇನ್ ಹೇಗೆ ಬಳಸಬೇಕು ಅನ್ನೋದನ್ನು ನಾನು I am going to bring a class, ಅದ್ರ ಮೇಲೆ ಕ್ಲಾಸ್ ತರ್ತೇನೆ. ಪ್ರಿಪೊಸಿಷನ್ಸ್ ಮೇಲೆ ಎಷ್ಟು ಕ್ವಶನ್ಸ್ ಆಯಿತು ಅಂತಂದರೆ ಆರ್ಟಿಕಲ್ಸ್ ಮೇಲೆ ಎಷ್ಟಾಯಿತು? 3 ಕ್ವಶನ್ಸ್ ಆಯಿತು. ಪ್ರಿಪೊಸಿಷನ್ಸ್ ಮೇಲೆ ಕೂಡ you are going to face 2-3 ಆಗುತ್ತೆ. The chairman of the board presided dash the meeting, presided over the meeting, ಇದು ಸಹ ರೈಟ್ ಆನ್ಸರ್ ಇದೆ. ಇದು ಕೂಡ ಪ್ರಿಪೊಸಿಷನ್ ಸಂಬಂಧಪಟ್ಟಂಥ ಕ್ವಶನ್. ಹಾಗೆಯೇ ಕ್ಯಾಟರ್ಪಿಲ್ಲರ್ ಚೇಂಜಸ್ ಇನ್ ಟು, ಇದು ಕೂಡ ಒಂದು ಪ್ರಿಪೊಸಿಷನ್. 3 ಕ್ವಶನ್ಸ್ ಪ್ರಿಪೊಸಿಷನ್ಸ್ ಮೇಲೆ ಆಯಿತು. She is not only young but also beautiful, not only but also ಅಂತ ಬರುತ್ತೆ. ಕೋಆರ್ಡಿನೇಟಿಂಗ್ ಕಂಜಕ್ಷನ್ಸ್ ಮೇಲೆ ಇರುವಂಥ ಕಾನ್ಸೆಪ್ಟ್ ಇದು. ಇದ್ರ ಮೇಲೆ ಆಲ್ರೆಡಿ ವಿಡಿಯೋ ಇದೆ, ಅದರದ್ದು ಇಂಗ್ಲೀಷ್ ಟು ಇಂಗ್ಲೀಷ್ ಹೇಳಿದ್ದೇನೆ. Maybe you may comprehend or not, I don't know. ಹಾಗೆಯೇ lamp post is a dash. Lamp post ಅನ್ನೋದೇನಿದೆ, ಇದು ಎಂಥದ್ದು ಕಾಂಪೌಂಡ್ ವರ್ಡ್ ಇದೆ. Lamp plus post, lamp post, compound wall, ಹಾಗೆ ಬ್ರಿಕ್ ವಾಲ್, ಸ್ಪೀಡ್ ಪೋಸ್ಟ್, ಇವೆಲ್ಲ ಕಾಂಪೌಂಡ್ ವರ್ಡ್ಸ್ ಇದೆ. ಕಾಂಪೌಂಡ್ ವರ್ಡ್ಸನ್ನು ಕೂಡ ತಾವು ಸ್ಟಡಿ ಮಾಡಲೇಬೇಕು. ಹಾಗೆ ಕಾಂಪೌಂಡ್ ವರ್ಡ್ ಮೇಲೆ ಮತ್ತೊಂದು ಕ್ವಶನ್ ಇದೆ, choose the compound word from the following ಅಂತ. Dining table, kith and kin, beautiful boy, turn down. ನೋಡಿ, ಟರ್ನ್ ಡೌನ್ ಏನಿದೆ ಇದು ಒಂದು ಫ್ರೇಜಲ್ ವರ್ಬ್ ಇದೆ. ಬ್ಯೂಟಿಫುಲ್ ಬಾಯ್ ಅನ್ನೋದು ಒಂದು ಅಬ್ಜೆಕ್ಟಿವ್ ಪ್ಲಸ್ ನೌನ್ ಇದೆ. ಹಾಗೆಯೇ ಡೈನಿಂಗ್ ಟೇಬಲ್ ಹಾಗೆ ಕಿತ್ ಆ್ಯಂಡ್ ಕಿನ್ ಅಂತ ಇವರು ಕಿತ್ ಆ್ಯಂಡ್ ಕಿನ್ನಿಗೆ ಇದು ಮಾಡಿದ್ದಾರೆ. I go for dining ಟೇಬಲಿಗೆ ನಾನು ಹೋಗ್ತಾ ಇದ್ದೀನಿ ಕಾಂಪೌಂಡ್ ವರ್ಡ್ ಅಂತ. ಸೊ ಈ ಕಿತ್ ಆ್ಯಂಡ್ ಕಿನ್ಗಿಂತ ಬೆಟರ್ ಆಪ್ಷನ್ ಯಾವುದು? ಡೈನಿಂಗ್ ಟೇಬಲ್ is the ಇಲ್ಲಿ ಸರಿಯಾದ ಆನ್ಸರ್. ಹಾಗೆಯೇ we rarely talk to each other. ಇಲ್ಲಿ ರೇರ್ಲಿ ಏನಿದೆ ಅಂತಂದರೆ ಅಡ್ವರ್ಬ್ಸಲ್ಲಿ ಯಾವ ರೀತಿ ಅಡ್ವರ್ಬ್ಸ್ ಆಫ್ ಫ್ರೀಕ್ವೆನ್ಸಿ ಅಂತ ಬರುತ್ತೆ. ಅಡ್ವರ್ಬ್ಸ್ ಆಫ್ ಫ್ರೀಕ್ವೆನ್ಸಿಯಲ್ಲಿ ಈ ರೇರ್ಲಿ ಅನ್ನೋ powder, rarely, usually, always, never, often, seldom ಅಂತ ಬರುತ್ತೆ ಆ ವರ್ಡ್ಗಳು. ಅಡ್ವರ್ಬ್ಸಲ್ಲಿ ನಾನು ನಿಮಗೆ ಟೀಚ್ ಮಾಡಲಿದ್ದೇನೆ. ಹಾಗೆಯೇ which among the following is not an adverb of frequency ಅಂತ ಇದೆ. ನೋಡಿ, which among the following is not an adverb of frequency ಅಂದರೆ ಇಲ್ಲಿ ಅಡ್ವರ್ಬ್ ಆಫ್ ಫ್ರೀಕ್ವೆನ್ಸಿ ಯಾವುದಲ್ಲ, ಈಗಿನ ಹೇಳಿದೆ, ಜಸ್ಟ್ ಹೇಳ್ದಲ್ವಾ. ಆಲ್ವೇಸ್, ಆಫನ್, ಸೆಲ್ಡಮ್, ನೋವೇರ್ ಅಂತ ಇದೆ. ಆಲ್ವೇಸ್ ಒಂದು ಅಡ್ವರ್ಬ್ಸ್ ಆಫ್ ಫ್ರೀಕ್ವೆನ್ಸಿ, ಅದರಲ್ಲಿ ಏನು ಡೌಟ್ ಇಲ್ಲ. ಆನಂತರ ಇದು ಆಫನ್, ಸೆಲ್ಡಮ್, ಇವು ಮೂರು ಕೂಡ. ಆದರೆ ನೋವೇರ್ ಏನಿದೆ ಅಡ್ವರ್ಬ್ ಆಫ್ ಪ್ಲೇಸ್ ಇದೆ. ಸೊ ಇದರಲ್ಲಿ ಯಾವುದಿಲ್ಲ ಅಂದರೆ ಇದು last option, nowhere is not the adverbs of frequency ಅಂತ ಹೇಳ್ಬೋದು. ನೆಕ್ಸ್ಟ್ ಲಾಸ್ಟ್ ಕ್ವಶನ್ ತೊಗೊಳ್ತಾ ಇದ್ದೀನಿ. ನೆಕ್ಸ್ಟು ಇನ್ನು ಉಳಿದಂಥ 24 ಕ್ವಶನ್ಸನ್ನು ಇವತ್ತಿನ night I am going to upload at 10:30ಗೆ ನಾನು ಅಪ್ಲೋಡ್ ಮಾಡ್ತೀನಿ. ಹಾಗೆಯೇ ಇದ್ರ PDFನ ನಾನು ಟೆಲಿಗ್ರಾಮ್ ಆ್ಯಪಲ್ಲಿ ಕೊಟ್ಟಿದ್ದೀನಿ. If you really interested to have this, please join our groups. ಹಾಗಾದರೆ he tried his best but he failed, identify the type of the sentence ಇದೆ. ನೋಡಿ, ಈ ಕಾಂಪೌಂಡ್ ಕಾಂಪ್ಲೆಕ್ಸ್ ಸೆಂಟೆನ್ಸಲ್ಲಿ ಹೇಳೋದಾದರೆ ಇದು he tried his best but he failed. ಇಲ್ಲಿ ಇದು this is a one of the compound sentence ಅಂತ. It looks like a compound sentence ಥರ ಕಾಣ್ತಾ ಇದೆ. It's not a complex, it's a compound sentence. So ಇದುವರೆಗೆ 26 ಕ್ವಶನ್ಸನ್ನು ನೋಡಿದೆ. ಇವತ್ತಿನ ಸಂಜೆ ಕ್ಲಾಸಲ್ಲಿ I am going to upload. ನೀವು ಕೊನೆವರೆಗೂ ನೋಡಿದವರು ಒಂದು ಮಾತನ್ನು ಹೇಳಿ, sir we are ready for many classes ಅಂತ ಹೇಳಬೇಕು. So I am going to post many. ನಾನು ಎರಡನ್ನ ಪ್ರಾಮಿಸ್ ಮಾಡಿದ್ದೀನಿ. I may post 10 classes within a day. I can post, no problem at all. I can post many classes, but you have to watch. ನೀವು ಯಾರು ನೋಡ್ತೀರಾ ಅದನ್ನು ಅವ್ರು ಪ್ರತಿಯೊಬ್ಬರು ನೋಡ್ತೀರಿ ಅಂತ ಪ್ರಾಮಿಸ್ ಮಾಡಿದರೆ I am going to upload at least 5 classes every day. ನಿಮ್ಮ ಇಂಗ್ಲೀಷ್ ಟೀಚರ್ಸಿಗೆ ಬೇಕಾಗಿರೋಂಥ ಎಲ್ಲ ಕ್ಲಾಸಸ್ನ ಅಪ್ಲೋಡ್ ಮಾಡ್ತೀನಿ ನಾನು ಮತ್ತು ಛಾಯಾ ಮೇಡಮ್. ಬಟ್ ನೀವು ಏನು 3000 ಜನ ಏನು ನೋಡ್ತೀರಲ್ಲ, you have to watch till the end. ಕೊನೆಯವರೆಗೂ ವೀಡಿಯೋಗಳನ್ನ ನೋಡ್ತೀರಿ ಅಂತ ನಾನು ಪ್ರಾಮಿಸ್ ಮಾಡಿದರೆ I am going to promise that I am going to post 5 videos at least every day. ಈ ರೀತಿ ನೀವು ಯಾರು ರೆಡಿ ಇದ್ದೀರಿ, I am ready for more ಅಂತ ನೀವು ಒಂದು ಕಾಮೆಂಟಲ್ಲಿ ಹಾಕಿದರೆ I am ready to post more videos as well. That's it. Thank you for watching. ಹಾಗೆ ನಮ್ಮ ಟೆಲಿಗ್ರಾಮ್ ಗ್ರೂಪನ್ನ ಜಾಯ್ನ್ ಆಗಿ. That's it.